ನೀಲಭದ್ರಾ ಮಿತ್ರವಿಂದ ಮೇಲೆ ನಿಪ ಕಾಳಿಂದಿ ಲಕ್ಷಣೆ ಬಾಲೆಯರಿಗಿಂತ ಧಮವಾರುಣಿ ಸೌಪರ್ಣಿ ಗಿರಿಜಾ. ಶ್ರೀಲಕುಮಿಯುತ ರೇವತಿ ಶ್ರೀ ಮೂಲ ರೂಪದಿ ಪೇಯಳೆನಿಪಳು ಶೈಲಜಾದ್ಯರು ದಶಗುಣಾಧಮ ತಮ್ಮ ಪತಿಗಳಿಗೆ.
ಸ್ಮರಾಮಿ ಭವಸಂತಾಪ ಹಾನಿದಾಮೃತಸಾಗರಂ ಪೂರ್ಣಾನಂದಸ್ಯ ರಾಮಸ್ಯ ಸಾನುರಾಗಾವಲೋಕನಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತರ್ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಬೃಹತ್ ತಾರತಮ್ಯ ಸಂಧಿ ಪದ್ಯ 13. ನೀಲಭದ್ರಾ ಮಿತ್ರವಿಂದ ಮೇಲೆನುಪ ಕಾಳಿಂದಿ ಲಕ್ಷಣೆ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀಕೃಷ್ಣನ ಷಣ್ಮಹಿಷಿಯರ ಹಾಗೂ ವಾರುಣಿ, ಸೌಪರ್ಣಿ, ಪಾರ್ವತಿ ಇವರ ವಿಚಾರ, ಶ್ರೀಕೃಷ್ಣನ ಷಣ್ಮಹಿಷಿಯರು ತದನಂತರ ಅವರಿಗಿಂತ ಅವರರಾದ ವಾರುಣಿ, ಸೌಪರ್ಣಿ, ಪಾರ್ವತಿ ಈ ಮೂವರ ವಿಚಾರಗಳನ್ನು ಕ್ರಮವಾಗಿ ತಿಳಿಸುತ್ತಾರೆ. ಶ್ರೀಕೃಷ್ಣನ ಷಣ್ಮಹಿಷಿಯರು ಕ್ರಮವಾಗಿ ನೀಲಾದೇವಿ, ಭದ್ರಾದೇವಿ, ಮಿತ್ರವಿಂದಾದೇವಿ, ಕಾಳಿಂದಿದೇವಿ, ಲಕ್ಷಣಾದೇವಿ ಮತ್ತು ಜಾಂಬುವತಿ ದೇವಿ. ನೀಲಾದೇವಿ ಈಕೆಯು ಕಾವ್ಯಪಾಲನ ಪುತ್ರಿಯು. ಕೌಮಾರಾವಸ್ಥೆಯಲ್ಲಿರುವಾಗಲೇ ಶ್ರೀಕೃಷ್ಣನೇ ತನ್ನ ಪತಿಯಾಗಬೇಕೆಂದು ಶೇಷಪರ್ವತದಲ್ಲಿ ತಪಸ್ಸನ್ನಾಚರಿಸಿದಳು. ಶ್ರೀಹರಿಯು ಆಕೆಯ ತಪಸ್ಸಿಗೆ ಮೆಚ್ಚಿ ತಥಾಸ್ತು ಎಂದು ವರಪ್ರದಾನ ಮಾಡಿದನು. ಅವಳ ಮನೋಭಿಲಾಷೆಗೆ ಶ್ರೀಕೃಷ್ಣಾವತಾರದ ಕಾಲದಲ್ಲಿ ಹರಿಯಿಂದ ಪರಿಗ್ರಹೀತಳಾಗುತ್ತೇನೆಂದು ವರ ಪಡೆದು ತಪಸ್ಸಿನಲ್ಲಿಯೇ ದೇಹತ್ಯಾಗ ಮಾಡಿದಳು. ದ್ವಾಪರ ಯುಗದಲ್ಲಿ ನಂದಗೋಪನ ಭಾವಮೈದುನನಾದ ಕುಂಭನಲ್ಲಿ ನೀಲ ಎಂಬ ನಾಮಕದಿಂದ ಅವತರಿಸಿದಳು. ಕೋಸಲ ರಾಜನಾದ ನಗ್ನಜಿತರಾಯನು ನೀಲೆಯ ಸ್ವಯಂವರವನ್ನು ಏರ್ಪಡಿಸಿದನು. ಪರಶಿವನಿಂದ ವರ ಪಡೆದ 7 ಮಂದಿ ದೈತ್ಯರು ಉನ್ಮತ್ತವಾದ ಗೂಳಿಗಳ ರೂಪದಲ್ಲಿ ಸಜ್ಜನರನ್ನು ಹಿಂಸಿಸತೊಡಗಿದರು. ನಗ್ನಜಿತರಾಯನು ಆ 7 ಗೂಳಿಗಳನ್ನು ಯಾರು ಬಂಧಿಸುವರೋ ಅವನಿಗೆ ನೀಲಾದೇವಿಯನ್ನು ಕೊಡುವುದಾಗಿ ಸ್ವಯಂವರದ ಪಣ ಇಟ್ಟನು. ಸಮಸ್ತ ವೀರಾಧಿವೀರರಾದ ರಾಜರು ನೀಲಾದೇವಿಯ ರೂಪ ಲಾವಣ್ಯಗಳಿಂದ ಮೋಹಿತರಾಗಿ ಆ ಗೂಳಿಗಳನ್ನು ಎದುರಿಸಲಾರದೆ ಸೋತು ಹಿಂದಿರುಗಿದರು. ಮುಂದೆ ಬಂದು ಆಗ ಯದುಕುಲ ಲಲಾಮನಾದ ಶ್ರೀಕೃಷ್ಣನು ಆ 7 ಗೂಳಿಗಳನ್ನು ಏಕಕಾಲದಲ್ಲಿ ಲೀಲಾಜಾಲವಾಗಿ ಹಿಡಿದು ಮೂಗುದಾರ ಹಾಕಿ ಬಂಧಿಸಿದನು. ದೇವಿಯು ಶ್ರೀಕೃಷ್ಣನ ಸುಂದರ ಕೊರಳಿಗೆ ಹಾರವನ್ನು ಅರ್ಪಿಸಿ ಸಖಿಯಾದಳು. ಆಗ ನೀಲಾದೇವಿ ಅವನ ಮಹಿಷಿಯಾದಳು.
ಭದ್ರಾದೇವಿ ಸದ್ಗುಣಗಳಿಂದ ಭದ್ರಳಾದ್ದರಿಂದ ಭದ್ರಾ ಎಂಬ ನಾಮ. ಕೇಕೇಯ ದೇಶಾಧಿಪತಿಯಾದ ದೃಷ್ಟಕೇತುವಿನಿಂದ ಶ್ರೀಕೃಷ್ಣನ ಸೋದರತ್ತೆಯಾದ ಶ್ರುತಕೀರ್ತಿ ಎಂಬುವಳಲ್ಲಿ ಜನಿಸಿದಳು. ಬಾಲ್ಯದಿಂದಲೂ ಶ್ರೀಕೃಷ್ಣನೇ ತನ್ನ ಪತಿಯಾಗಬೇಕೆಂದು ಮಾತಾಪಿತೃಗಳನ್ನು ಕೇಳಿಕೊಳ್ಳುತ್ತಿದ್ದರು. ಶ್ರುತಕೀರ್ತಿಯು ಮಾತನ್ನು ಲಾಲಿಸಿ ಶ್ರೀಕೃಷ್ಣನು ಭದ್ರಾದೇವಿಯ ಪರಿಗ್ರಹಿಸಿ ಪಟ್ಟ ಮಹಿಷಿಯರಲ್ಲಿ ಒಬ್ಬಳನ್ನಾಗಿ ಮಾಡಿಕೊಂಡನು. ಕೃಷ್ಣನಿಂದ ಈಕೆಯಲ್ಲಿ ಆದ ಸಂತಾನ ಸಂಗ್ರಾಮಜಿತ್, ಬೃಹತ್ಮನ, ಶೂರ, ಪ್ರಹರಣ, ಅಜಂತ, ಜಯ, ಸುಭದ್ರ, ವಾಪಿ, ಆಯು, ಮುಕ್ತಿ, ಸತ್ಯತ್ಕ ಎಂಬ 10 ಪುತ್ರರನ್ನು ಈಕೆ ಪಡೆದಳು. ಏಕಮಾತ್ರ ಪುತ್ರಿ ಇದ್ದಳು. ಮಿತ್ರವಿಂದಾದೇವಿ ಪೂರ್ವದಲ್ಲಿ ಅಗ್ನಿಶ್ವಾತ್ ಎಂಬ ರಾಜಪುತ್ರಿ ಕೇವಲ ಮಿತ್ರಭಾವರೂಪದಿಂದ ಭಕ್ತಿಯಿಂದ ಶ್ರೀಹರಿಯ ಪ್ರಾಪ್ತಿಗಾಗಿ ಸದಾ ಪುರಾಣ ಶ್ರವಣ, ಧ್ಯಾನ, ತಪಸ್ಸು ಇತ್ಯಾದಿ ಸತ್ಕರ್ಮಗಳಲ್ಲಿ ನಿರತಳಾಗಿದ್ದು ಶ್ರೀ ವಿಷ್ಣು ಸರ್ವೋತ್ತಮತ್ವ ಪ್ರತಿಪಾದಕವಾದ ವಿಷಯಗಳಿಂದ ಸಜ್ಜನರಿಂದ ಶ್ರವಣ ಮಾಡುತ್ತಾ ದೇಹತ್ಯಾಗ ಮಾಡಿದಳು. ಇವರಿಂದ ಈಕೆಗೆ ಮಿತ್ರವಿಂದ ಎಂಬ ಹೆಸರು ಬಂದಿತು. ದ್ವಾಪರದಲ್ಲಿ ಅವಂತಿ ದೇಶದ ಜಯತ್ಸೇನನ ಪತ್ನಿಯಾದ ರಾಜಾಧಿದೇವಿಯಲ್ಲಿ ಪುತ್ರಿಯಾಗಿ ಜನಿಸಿದಳು. ಶ್ರೀಕೃಷ್ಣನ ತಂದೆ ವಸುದೇವನ ಭಗಿನಿಯರಲ್ಲಿ ರಾಜಾಧಿದೇವಿಯೂ ಒಬ್ಬಳು. ಪುರಾಣ ಶ್ರವಣ ಹಾಗೂ ಸತ್ಕರ್ಮಗಳ ಫಲದಿಂದ ಶ್ರೀಕೃಷ್ಣನು ತನ್ನ ಸೋದರತ್ತೆಯಾದ ಪುತ್ರಿಯಾದ ಮಿತ್ರವಿಂದೆಯನ್ನು ಲಗ್ನ ಮಾಡಿಕೊಂಡು ಷಣ್ಮಹಿಷಿಯರಲ್ಲಿ ಒಬ್ಬಳಾಗಿ ವರಿಸಿದನು. ಶ್ರೀಕೃಷ್ಣನಿಂದ ಮಿತ್ರದೇವಿಯಿಂದ ದೇವಿಯಲ್ಲಿ ಆದ ಸಂತಾನ ವೃಕ, ಹರ್ಷ, ಅನಿಲ, ಗೃಧ, ವರ್ಧನ, ಉನ್ಮಾದ, ಮಹಾಶ, ಪಾವನ, ವಹಿ ಮತ್ತು ಕ್ಷುದಿ ಎಂಬ 10 ಮಂದಿ ಪುತ್ರರು. ಕಾಳಿಂದಿ ದೇವಿ ಪೂರ್ವದಲ್ಲಿ ವಿವಸ್ವಾನ್ ನಾಮಕ ಸೂರ್ಯಪುತ್ರಿಯು ಯಮುನಾ ದೇವಿಯ ತಂಗಿಯಾಗಿ ಜನಿಸಿದಳು. ಇದಕ್ಕೆ ಪ್ರಮಾಣ ವಿವಸ್ವಾನ್ ನಾಮ ಸೂರ್ಯೋಭೂತಸ್ಥ ಪುತ್ರಿ ವೃಜಾಯಿತಃ ಕಾಲೆಂದಿ ಸಂಜ್ಞಕಾವೀಂದ್ರ ಯಮುನಾ ಅನುಜಾತ್ಮತ. ಶ್ರೀಕೃಷ್ಣನ ಪತ್ನಿಯಾಗಬೇಕೆಂಬ ಮಹದಭಿಲಾಷೆಯಿಂದ ಜಿತೇಂದ್ರಿಯಳಾಗಿ ಹರಿಸ್ಮರಣೆಯಲ್ಲಿಯೇ ಆಸಕ್ತ ಮನಸ್ಕಳಾಗಿ ಘೋರ ತಪಸ್ಸನ್ನಾಚರಿಸಿದಳು. ಯಮುನಾ ನದಿಯ ತೀರದಲ್ಲಿ ತಪೋನಿರತಳಾಗಿದ್ದ ಕಾಲಿಂದಿಯನ್ನು ಬೇಟೆಗಾಗಿ ಅಲ್ಲಿಗೆ ಬಂದಿದ್ದ ಅರ್ಜುನನು ನೋಡಿದನು. ಆಗ ಕಾಲಿಂದಿಯು ತನ್ನ ಮನೋಭಿಲಾಷೆಯನ್ನು ಅರ್ಜುನನಲ್ಲಿ ಅರುಹಿದಳು. ಅರ್ಜುನನ ಕೋರಿಕೆಯಂತೆ ಶ್ರೀಕೃಷ್ಣನು ಕಾಳಿಂದಿಯನ್ನು ಪರಿಗ್ರಹಿಸಿ ತನ್ನ ಷಣ್ಮಹಿಷಿಯರಲ್ಲಿ ಒಬ್ಬಳನ್ನಾಗಿ ಮಾಡಿಕೊಂಡನು. ಶ್ರೀಕೃಷ್ಣನಿಂದ ಕಾಳಿಂದಿ ದೇವಿಯಲ್ಲಿ ಆದ ಸಂತಾನದ ವಿವರ ಶ್ರುತ, ಕವಿ, ವೃಷ, ವೀರ, ಸುಬಾಹು, ಭದ್ರ, ಶಾಂತಿ, ದರ್ಶ, ಪೂರ್ಣಮಾಸ ಮತ್ತು ಸೋಮಕ ಎಂಬ 10 ಮಂದಿ ಪುತ್ರರು. ಲಕ್ಷಣಾದೇವಿ, ಈಕೆ ಬಹಿಶ್ರತು ಎಂಬ ರಾಜನ ಪುತ್ರಿ. ಲಕ್ಷಣಯುಕ್ತಳಾದ್ದರಿಂದ ಲಕ್ಷಣ ಎಂದು ರಾಜನು ನಾಮಕರಣ ಮಾಡಿದನು. 27 ಲಕ್ಷಣಗಳಿಂದ ಯುಕ್ತಳಾಗಿದ್ದ ಲಕ್ಷಣಾದೇವಿ ರಮಾ ಬ್ರಹ್ಮಾದಿ ವಂದ್ಯನಾದ ಸರ್ವಗುಣ ಲಕ್ಷಣ ಸಂಪೂರ್ಣನಾದ ಶ್ರೀಹರಿಯ ಪ್ರತಿಮೆಗೆ ಸರ್ವಾಲಂಕಾರ ಮಾಡಿ ಹಾಲು, ಬೆಣ್ಣೆ ಇತ್ಯಾದಿ ವಸ್ತುಗಳನ್ನು ನಿತ್ಯ ನಿವೇದನ ಮಾಡಿ ಭೋಜನ ಮಾಡುತ್ತಾ ಶ್ರೀಹರಿಯೇ ಪತಿಯಾಗಬೇಕೆಂದು ಮನಸಾ ಧ್ಯಾನಿಸುತ್ತಿದ್ದಳು. ಶ್ರೀಹರಿ ಸ್ಮರಣೆಯಲ್ಲಿಯೇ ದೇಹತ್ಯಾಗ ಮಾಡಿದಳು. ದ್ವಾಪರ ಯುಗದಲ್ಲಿ ಮದ್ರರಾಜನ ಪುತ್ರಿಯಾಗಿ ಅವತರಿಸಿದಳು. ರಾಜನು ಪುತ್ರಿಯ ಸಂಯಮವರವನ್ನು ಏರ್ಪಡಿಸಿ ಬಲವಾದ ಧನಸ್ಸನ್ನು ಹೆದೆಯೇರಿಸುವ ಮಹಾವೀರನಿಗೆ ಪುತ್ರಿಯನ್ನು ಕೊಡುವೆನೆಂದು ಪಣವನ್ನಿಟ್ಟನು. ಆಗ ಶ್ರೀಕೃಷ್ಣನು ಸ್ವಯಂವರವನ್ನು ಮಂಟಪಕ್ಕೆ ಆಗಮಿಸಿ ಲೀಲೆಯಿಂದ ಧನುರ್ಭಂಗಗೈದನು. ಲಕ್ಷಣಾದೇವಿಯು ಶ್ರೀಕೃಷ್ಣನ ಸಿರಿಕಂಠಕ್ಕೆ ಮಾಲೆ ಹಾಕಿ ವರಿಸಿದಳು. ಶ್ರೀಕೃಷ್ಣನಿಂದ ಲಕ್ಷಣಾದೇವಿಯಲ್ಲಿ ಆದ ಸಂತಾನದ ವಿವರ: ಪ್ರಘೋಷ, ಗಾತ್ರವಂತ, ಸಿಂಹಬಲ, ಪ್ರಬಲ, ಊರ್ಧ್ವಗ, ಮಹಾಶಕ್ತಿ, ಸಹಜದ ಎಂಬ 8 ಮಂದಿ ಪುತ್ರರು, ಅಪರಿಚಿತ ಎಂಬ ಏಕಮಾತ್ರ ಪುತ್ರಿ ಜನಿಸಿದಳು. ಜಾಂಬುವತಿ ದೇವಿ. ಜಾಂಬುವತಿಯು ಪೂರ್ವದಲ್ಲಿ ಸೋಮಪುತ್ರಿಯಾಗಿ ಅವತರಿಸಿದಳು. ಕನ್ಯಾವಸ್ಥೆಯಲ್ಲಿ ಮಹಾವೈರಾಗ್ಯಶಾಲಿಯಾಗಿ ಸರ್ವೇಂದ್ರಿಯಗಳ ಕ್ರಿಯೆಗಳನ್ನು ಶ್ರೀಹರಿಯ ಪಾದಾರವಿಂದಗಳಿಗೆ ಅರ್ಪಿಸುತ್ತಿದ್ದಳು. ಬ್ರಾಹ್ಮಣರನ್ನು ಅತ್ಯಂತ ಭಕ್ತಿಯಿಂದ ಪೂಜಿಸಿ ಶ್ರೀನಿವಾಸನ ದರ್ಶನವನ್ನು ಹೊಂದಿ ಆ ಪರಮಪುರುಷನನ್ನು ಆಪಾದಮೌಳಿ ಪರ್ಯಂತ ಸ್ತೋತ್ರ ಮಾಡಿದಳು. ಮಹಾರುದ್ರದೇವರ ಅವತಾರಭೂತರಾದ ಜೈಗೀಷವ್ಯ ಮುನಿಗಳಿಂದ ಉಪದೇಶ ಹೊಂದಿ ಸದಾ ಪರಮಾತ್ಮನ ಧ್ಯಾನದಲ್ಲಿ ಮಗ್ನಳಾಗಿದ್ದು ಋಷಿ ತೀರ್ಥದಲ್ಲಿ ಕೃಷ್ಣಾವತಾರ ಪರ್ಯಂತ ತಪಸ್ಸು ಮಾಡಿ ಯೋಗಶಕ್ತಿಯಿಂದ ದೇಹತ್ಯಾಗ ಮಾಡಿದಳು. ದ್ವಾಪರ ಯುಗದಲ್ಲಿ ವೃಕ್ಷರಾಜನಾದ ಜಾಂಬವಂತನಿಂದ ಸಾಕಲ್ಪಟ್ಟು ಸಾಕುಪುತ್ರಿಯಾಗಿ ಜಾಂಬವತಿ ನಾಮಕಳಾದಳು. ಸ್ಯಮಂತಕಮಣಿಯ ಅನ್ವೇಷಣದ ನಿಮಿತ್ತ ಶ್ರೀಕೃಷ್ಣನು ಗಹನವಾದ ಅರಣ್ಯವನ್ನು ಪ್ರವೇಶಿಸಿ ಜಾಂಬುವಂತನಿದ್ದ ಗುಹೆಯನ್ನು ಹೊಕ್ಕನು. ಅಲ್ಲಿ ಜಾಂಬುವಂತನೊಂದಿಗೆ ಯುದ್ಧ ಮಾಡಿ ರಾಮಾವತಾರ ದರ್ಶನ ಮಾಡಿಸಿದನು. ರಾಮಭಕ್ತ ಅಗ್ರೇಸರನಾದ ಜಾಂಬುವಂತನು ಶ್ರೀಹರಿಯ ಪಾದಾಕ್ರಾಂತನಾಗಿ ಜಾಂಬುವತಿಯನ್ನು ಪಾಣಿಗ್ರಹಣ ಮಾಡಿಕೊಟ್ಟನು. ಸಮುದ್ರ ಮಥನ ಸಮಯದಲ್ಲಿ ಶ್ರೀಹರಿಯು ಧನ್ವಂತರಿ ರೂಪ ಧರಿಸಿ ಅಮೃತದಿಂದ ತುಂಬಿದ ಸುವರ್ಣ ಕಲಶವನ್ನು ತನ್ನ ಕರದ್ವಯದಲ್ಲಿ ಹಿಡಿದುಕೊಂಡು ಕ್ಷೀರ ಸಮುದ್ರದಿಂದ ಮೇಲೆದ್ದನು. ಆ ಸಮಯದಲ್ಲಿ ಧನ್ವಂತರಿಯ ಕಣ್ಣಿಂದ ಆನಂದಾಶ್ರುಗಳು ಅಮೃತದಲ್ಲಿ ಬಿದ್ದಾಗ ಆ ನೇತ್ರ ಬಿಂದುಗಳಿಂದ ತುಳಸಿಯು ಉದ್ಭವಿಸಿದಳು. ಜಾಂಬುವತಿಯೇ ತುಳಸಿಯು.
ವಿಶೇಷಾಂಶವೆಂದರೆ ಜಾಂಬುವತಿಯೇ ತುಳಸಿಯು ನೀಲಾದಿ ಇತರ 5 ಮಂದಿ ಶ್ರೀಕೃಷ್ಣನ ಮಹಿಷಿಯರಲ್ಲಿರುವುದಕ್ಕಿಂತ ಜಾಂಬುವತಿಯಲ್ಲಿ ರಮಾವೇಶ ಹೆಚ್ಚು. ಇದರಿಂದ ನೀಲಾದಿಗಳಿಗಿಂತ ಜಾಂಬುವತಿಯೇ ಶ್ರೇಷ್ಠಳು. ರಮಾವೇಶಾಧಿಕ್ಯವಿರುವ ಸಮಯದಲ್ಲಿ ಜಾಂಬುವತಿಯು ಶೇಷದೇವರಿಗೆ ಸಮಾನಳೆನಿಸುವಳು. 20 ಗುಣಗಳು ಅಧಿಕಳು. ಆವೇಶ ಹ್ರಾಸವಾದಾಗ ಪ್ರದ್ಯುಮ್ನಿಗಿಂತ ಅವರಳು. ಇದಕ್ಕೆ ಪ್ರಮಾಣವೆಂದರೆ ರಮಾವೇಶಾಧಿಕ್ಯಕಾಲೇ ಜಾಂಬುವತಿ ಶೇಷಸಮ ಅನ್ಯಾಃ ಕಿಂಚಿದೂನ. ರಮಾವೇಶ ಹ್ರಾಸಕಾಲೇ ಪ್ರದ್ಯುಮ್ನಾತ್ ವಿಂಶದ್ಗಣಾಧಿಕಃ ತಾರತಮ್ಯ ಕೌಸ್ತುಭೆ. ಶ್ರೀಕೃಷ್ಣನಿಂದ ಜಾಂಬುವತಿಯಲ್ಲಿ ಆದ ಸಂತಾನದ ವಿವರ: ಸಾಂಬ, ಸುಮಿತ್ರ, ಪುರುಜಿತ್, ಶತಜಿತ್, ಸಹಸ್ರಜಿತ್, ವಿಜಯ, ಚಿತ್ರಕೇತು, ವಸುಮಾನ, ದ್ರುಪದ ಮತ್ತು ಕ್ರಮ ಎಂಬ 10 ಮಂದಿ ಪುತ್ರರು, ಏಕೈಕ ಪುತ್ರಿ. ಬಲರಾಮನ ಪತ್ನಿ ರೇವತಿ. ಈಕೆ ರೇವತರಾಜನ ಪುತ್ರಿ. ಬಲರಾಮನಲ್ಲಿ ಶ್ರೀ ಪರಮಾತ್ಮನ ಶುಕ್ಲಕೇಶವಿರುವಂತೆ ಮೂಲ ರೂಪವಾದ ಶೇಷನ ಪತ್ನಿ ವಾರುಣಿಯಲ್ಲಿ ರಮಾವೇಶವಿದೆ. ಇದರಿಂದ ಮೂಲ ರೂಪದ ವಾರುಣಿ ದೇವಿಗೆ ಶ್ರೀ ಎಂದು ಹೆಸರು. ಈ ವಿಷಯವನ್ನೇ ದಾಸರಾಯರು ಶ್ರೀಲಕುಮಿಯುತ ರೇವತಿ ಸಿರಿ ಮೂಲ ರೂಪದಿ ಎಂದಿದ್ದಾರೆ. ವಾರುಣಿಯು ಮಧ್ಯರೂಪಳಾಗಿ ಬಲರಾಮನನ್ನು ತೃಪ್ತಿಪಡಿಸುತ್ತಿದ್ದಳು. ಇದರಿಂದ ಪೇಯ ಎಂಬ ಹೆಸರು ಬಂದಿತು. ಇದಕ್ಕೆ ಪ್ರಮಾಣ ರೇವತಿ ಶ್ರೀಯುತ ಶ್ರೀಯಶ್ಚ ಪೇಯ ರೂಪಾಚ ವಾರುಣಿ ಸೌಪರ್ಣಿ ಪಾರ್ವತಿ ಚೈವ ತ್ರಿಸ್ತ ಶೇಷಾದ್ದಶಾಧಮಾ ಇತಿ ವಚನಾತ್ ನಿರ್ಣಯೋಕ್ತಿ. ರುದ್ರದೇವ.